ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತ್ ಮೂರರ ನಮ್ಮ ಹೋರಾಟ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳು ಒಂದು ಹೋರಾಟ ಒಂದು ಮಾಡಿತ್ತು ಅದಕ್ಕೆ ಪ್ರತಿಫಲವಾಗಿ ನಮಗೆ ನ್ಯಾಯಾಲಯ ನ್ಯಾಯವನ್ನು ದೊರಕಿಸಿಕೊಡುವಂತ ಕೆಲಸ ಮಾಡಿತು ಇದಕ್ಕೆ ಹಲವರು ಕಾರಣ ಇದ್ದಾರೆ ಅದರಲ್ಲಿ ಮಾಧ್ಯಮ ಮಿತ್ರರು ಕೂಡ ಒಬ್ರು ಹಾಗೆ ಅಧಿಕಾರಿಗಳು ಕೂಡ ನಮಗೆ ತುಂಬಾ ಒಳ್ಳೆ ರೀತಿಯಲ್ಲಿ ನ್ಯಾಯಾಲಯದಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ ಇವತ್ತು ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಇಡೀ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸುವಂತೆ ಇವತ್ತು ಆದೇಶವನ್ನು ಮಾಡಿದ್ದಾರೆ ಇವೆ ಕೂಡ ಈ ಬೈಕ್ ಟ್ಯಾಕ್ಸಿ ಕಂಪನಿಗಳ ಉದ್ದಟತನ ಎಷ್ಟಿದೆ ಅಂತಂದ್ರೆ ಈ ಕಾರ್ಪೊರೇಟ್ ಕಂಪನಿಗಳು ಈ ನೆಲದ ಒಂದು ಯಾವುದೇ ರೀತಿಯಾದಂತಹ ಕಾನೂನಿಗೆ ಭದ್ರಲ್ಲ ಅಂತ ಅನ್ಕೊಳ್ಳುವಂತಹ ಒಂದು ಮೂರ್ಖತನವನ್ನ ಇವತ್ತು ಅವರು ಪ್ರತಿಪಾದಿಸ್ತಾ ಇದ್ದಾರೆ ಇದಕ್ಕೆ ಬೆಂಬಲವಾಗಿರುವಂತೆ ಕೆಲವೊಂದು ಉದ್ಯಮಿಗಳು ಕೂಡ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ದೊಡ್ಡ ಉದ್ಯಮಿಗಳಾಗಿರ್ತಕ್ಕಂಥ ನೇರವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಮೋಹನ್ ದಾಸ್ ಪೈ ಅವರು ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಇದಕ್ಕೆ ಒಂದು ಇಲ್ಲಿಗಲ್ ಆಪ್ಸ ಕಂಪನಿಗಳಿಗೆ ಪರವಾಗಿ ಅವರು ಮಾತಾಡ್ತಾರೆ ಮತ್ತು ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಯನ್ನು ಓಡಿಸಲಿಕ್ಕೆ ಅವರು ಪ್ರೇರೇಪಣೆ ಮಾಡ್ತಾರೆ ಎಲ್ಲ ಒಂದು ರೀತಿಯಲ್ಲಿ ಇದು ಒಬ್ಬ ಇಂಟರ್ ನ್ಯಾಷನಲ್ ಲೆವೆಲ್ ಅಲ್ಲಿ ಉದ್ಯಮಿ ಅಂತ ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಈ ರೀತಿಯಾಗಿ ಒಂದು ಇಲ್ಲಿಗಲ್ ಸೇವೆ ಕೊಡಲಿಕ್ಕೋಸ್ಕರ ಕಾನೂನು ಅಡಿಯಲ್ಲಿ ಪ್ರೇರೇಪಣೆ ಕೊಡೋದು ತಪ್ಪಲ್ವಾ ಮತ್ತು ಇವತ್ತು ರಾಜ್ಯದ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿರ್ತಕ್ಕಂಥ ಕಾನೂನ ವಿರುದ್ಧವಾಗಿ ನಾವು ಮಾತಾಡಿದ ಅಥವಾ ತೀರ್ಪಿನ